ಶ್ರೇಷ್ಠ ದಾರ್ಶನಿಕ ಹಡಪದ ಅಪ್ಪಣ್ಣ ಜಯಂತಿಯನ್ನು Nanjanagudu ತಾಲೂಕಿನಲ್ಲಿ ಆಚರಿಸಲಾಯಿತು. ತಾಲೂಕು ಕಚೇರಿ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಹಡಪದ ಅಪ್ಪಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಉದ್ಘಾಟಿಸಲಾಯಿತು. ಪಟ್ಟಣದ ಕೇಶಾಲಂಕಾರ ಸಂಘದ ಅಧ್ಯಕ್ಷ ಪುಟ್ಟಣ್ಣ ಮಾತನಾಡಿ, ಶಾಸಕ ದರ್ಶನ್ ಧ್ರುವನಾರಾಯಣ್ ಗೈರು ಹಾಜರಿಗೆ ಬೇಸರ ವ್ಯಕ್ತಪಡಿಸಿದರು. ನಮ್ಮ ಸಮಾಜವನ್ನು ಇವತ್ತು ಕೀಳಾಗಿ ನೋಡಲಾಗುತ್ತಿದೆ. ಇದಕ್ಕೆ ಕಾರಣ ನಮ್ಮ ಕಸುಬು. ನಮ್ಮ ಮಕ್ಕಳು ಶಿಕ್ಷಣವಂತರಾದರೆ ಮಾತ್ರ ಇಂತಹ ಅವಮಾನಗಳು ನಿಲ್ಲಲು ಸಾಧ್ಯ ಎಂದು ಸಮಾಜದ ಬಂಧುಗಳಿಗೆ ಕರೆ ಕೊಟ್ಟರು.
ಗುರುವಾರ, ಗುರು ರಾಘವೇಂದ್ರ ವಾರ ದಿನನೇ ನಮ್ಮ ಶ್ರೀ ಹಡಪದಪ್ಪಣ್ಣನವರು ಜನಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮ ಸವಿತಾ ಸಮಾಜದ ಕುಲ ಬಾಂಧವರು ಹಾಗೂ ಹೋಬಳಿ ಮಟ್ಟದ ಕುಲ ಬಾಂಧವರು ಮತ್ತು ಕೇಶಾಲಂಕಾರಿಗಳ ಸಂಘದ ಸರ್ವ ಸದಸ್ಯರುಗಳಿಗೂ ಎಲ್ಲರಿಗೂ ಸ್ವಾಗತಿಸುತ್ತಾ ಒಂದೆರಡು ಮಾತಾಡಬೇಕು ಅಂತ ನಾನು ಬಯಸ್ತೇನೆ. ಏನಪ್ಪಾ ಅಂದ್ರೆ, ಆಡು ಮುಟ್ಟದ ಸೊಪ್ಪಿಲ್ಲ, ನಮ್ಮ ಸಮಾಜದ ಜನರು ಮುಟ್ಟದ ಜನರಿಲ್ಲ. ಯಾಕೆ ಈ ತಾರತಮ್ಯ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಾನು ಕಳೆದ ಸಾರಿ ಪೂರ್ವಭಾವಿ ಸಭೆಯಲ್ಲಿ ಶಾಸಕರಾದ MLA sir ಹೇಳಿದೆ ನಾನು, ಪ್ರತಿ ಸಾರಿನೂ ಕೂಡ ನೀವು ನಮ್ಮ ಜಯಂತಿ ಕಾರ್ಯಕ್ರಮಕ್ಕೆ ಬರ್ತಾ ಇಲ್ಲ, ಕಾರಣ ಏಕೆ ಅಂತ ಕೇಳದಕ್ಕೆ ಮೊನ್ನೆ ಕೆಂಪೇಗೌಡರು ಜಯಂತಿ ಆಯ್ತು, ಅದಕ್ಕೆ ಬಂದಿದ್ದಾರೆ. ಈಗ ನಮ್ ಜಯಂತಿ ಯಾಕೆ ಬರ್ತಾ ಇಲ್ಲ ಇವರು? ನಮ್ಮ ಸಮಾಜ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಶೈಕ್ಷಣಿಕವಾಗಿ ಮುಂದುವರಿರಿ. ದಯವಿಟ್ಟು ಕಾಯಕ ಇಡೀ 1 ಗಂಟೆ ಮಕ್ಕಳು ಮೀಸಲು ಕೊಡಿ, 1 ಗಂಟೆ ಮಕ್ಕಳು ಮೀಸಲು ಕೊಡಿ. ನೀವು ನಿಜವಾಗ್ಲೂ ನೀವು ಮಕ್ಕಳಿಗೆ ಶಿಕ್ಷಣ ಕೊಡಿಸಿದ್ರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಬೆಳಿತೀವಿ ನಾವು. ಇದೊಂದು ಅರ್ಥ ಮಾಡ್ಕೊಳ್ಳಿ ಸಮಾಜದ ಬಂದವರು, ಕುಲ ಬಾಂಧವರು. ನೋಡಿ, ಮಹಿಳಾ ಸಮಾಜದವರು ಎಷ್ಟು ಜನ ಬಂದಿದ್ದಾರೆ ಇವತ್ತು. ನಮ್ಮ ಸಮಾಜನೇ ಇಲ್ಲ. ಯಾಕೆ? ನಮ್ಮ ಸಮಾಜ ಮ್ಯಾಗ್ನೆಟ್ ಆಗ್ಬಿಟ್ಟಿದೆ. ನಾವು ಕಬ್ಬಣ, ನಮ್ಮ ಕಾಯಕ ಮ್ಯಾಗ್ನೆಟ್ ಅಂಟು ಬಿಟ್ಟಿದೆ. ನಾವು ಬಿಟ್ಟರೆ ಕಾಯಕ ಬಿಡಲ್ಲ ನಮ್ಮನ್ನ. ದಯವಿಟ್ಟು ಅರ್ಥ ಮಾಡ್ಕೊಂಡು ನಮ್ಮ ಸಮಾಜದವರು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಿ ಅವ್ರನ್ನ ಮುಂದೆ ತನ್ನಿ. ನೀವು ಸಾಮಾಜಿಕವಾಗಿ ಬೆಳೆದ ಇದಾಗುತ್ತೆ. ಯಾಕೆಂದ್ರೆ ಮೇಲ್ಪಟ್ಟ ಜನಾಂಗದವರು ನಮ್ಮನ್ನ ಕೀಳಾಗಿ ನೋಡ್ತಾರೆ, ಬಹಳ ಅಸ್ಪೃಶ್ಯತೆ ಅಂತಂದ್ರೆ, ಅಸ್ಪೃಶ್ಯತೆ ತರ ನೋಡ್ತಾರೆ. ಯಾಕೆ ಹೇಳಿ? ಅಂಗಡಿ ನಮ್ಮನ್ನ ತಪ್ಕೋತಾರೆ, ಹೊರಗಡೆ ನಮ್ಮನ್ನ ಹಿಂಗಂತಾರೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು ಸಮಾಜದವರು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಿ, 1 ಗಂಟೆಗಳ ಕಾಲ ಮಕ್ಕಳ ಮುಂದೆ ಒಂದು ಬೋಧಿಸಿ, ಶೈಕ್ಷಣಿಕವಾಗಿ, ಶಿಕ್ಷಣವಾಗಿ, ಸಾಮಾಜಿಕವಾಗಿ ಬನ್ನಿ. ಇಷ್ಟು ಹೇಳಿ ನಾನು ಒಂದೆರಡು ಮಾತನ್ನ ಮುಗಿಸ್ತೀನಿ.
ಮುಖ್ಯ ಭಾಷಣಕಾರರಾಗಿ ಆಗಮಿಸಿದ್ದ ಪ್ರಾಂಶುಪಾಲ ಉಮೇಶ್ ಮಾತನಾಡಿ, ಹಡಪದ ಅಪ್ಪಣ್ಣ ಅವರು ಜಗತ್ತಿಗೆ ಅನೇಕ ಸಂದೇಶ ಸಾರಿದ್ದಾರೆ. ಅವತ್ತಿನ ಜಾತಿ ಪದ್ಧತಿ ಮತ್ತು ಮೇಲು ಕೀಳು ಎಂಬ ಭಾವನೆಯನ್ನು ಕಿತ್ತೊಗೆಯಲು ವಚನಗಳ ಮೂಲಕ ಶ್ರಮಿಸಿದ ಮಹಾನ್ ವ್ಯಕ್ತಿ ಎಂದು ಅಭಿಪ್ರಾಯಪಟ್ಟರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಹಾಗೂ ಸಮಾಜದ ಗಣ್ಯರುಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ Nanjanagudu ಮುಡಿಕಟ್ಟೆ ಕೇಶಾಲಂಕಾರ ಸಂಘದ ಅಧ್ಯಕ್ಷ ರಾಜಪ್ಪ, ಕಾರ್ಯದರ್ಶಿ ಶ್ರೀನಿವಾಸ್, ನಗರಸಭೆ ಸದಸ್ಯ ಯೋಗೇಶ್, ಸರ್ಕಾರಿ ಅಧಿಕಾರಿ ಮಹದೇವ್ ಪ್ರಸಾದ್ ಸೇರಿದಂತೆ ಸವಿತ ಸಮಾಜದ ಇತರರು ಉಪಸ್ಥಿತರಿದ್ದರು.
ಈ ಒಂದು ಜಯಂತಿ ಕಾರ್ಯಕ್ರಮದ ಅಂಗವಾಗಿ ಗೌರವ ಸಮರ್ಪಣೆಯನ್ನು ನಡೆಸಲಾಗ್ತಿದೆ. ಶ್ರೀಯುತರು ಸ್ವೀಕರಿಸಬೇಕು ಅಂತ ವಿನಂತಿಸಿಕೊಳ್ತೀನಿ.
ಒಳಗಡೆ ಬನ್ನಿ ಸರ್ ಒಂಚೂರು.